ಧಾರವಾಡದಲ್ಲಿ ಕೂಡ naga panchami ಹಬ್ಬದ ಸಂಭ್ರಮ ಮನೆ ಮಾಡಿದೆ. ನಾವೀಗ ಧಾರವಾಡದ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ನಲ್ಲಿರುವಂತಹ ದುರ್ಗಾದೇವಿ ದೇವಸ್ಥಾನದ ಪ್ರಾಂಗಣದಲ್ಲಿರುವಂತಹ ನಾಗದೇವರ ಕಟ್ಟೆಯಲ್ಲಿದೆ. ಇಲ್ಲಿ ಕೂಡ ನೋಡಬಹುದಾಗಿದೆ, ಆ, ಧಾರವಾಡ ನಗರದ ಬೇರೆ ಬೇರೆ ಕಡೆಯಿಂದ ಜನರೆಲ್ಲ ಇಲ್ಲಿ ಬಂದಿರ್ತಾರೆ. ನಾಗದೇವರಿಗೆ ಹಾಲು ಇರೋದ್ರ ಜೊತೆಗೆ ಪೂಜೆ ಮಾಡಿ ಏನು ಸಂಪ್ರದಾಯ ಇರುತ್ತೆ ಆ ಸಂಪ್ರದಾಯವನ್ನು ಎಲ್ಲವನ್ನು ಕೂಡ ಇಲ್ಲಿ ಪೂರೈಸ್ತದೆ. ಪ್ರಮುಖವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಎರಡು ಬಗೆಯ ನಾಗಪಂಚಮಿನ ಆಚರಿಸ್ತಾರೆ. ಹೊರಗಿನ ನಾಗದೇವ ಆರಾಧನೆ ಮತ್ತು ಹೊರಗಿನ ನಾಗ ಆರಾಧನೆ ಅಂತ. ಏನು ನಿನ್ನೆ ಮನೆ ಮನೆಗಳಲ್ಲಿ ಆ ಮಣ್ಣಿನ ನಾಗದೇವರನ್ನ ಪ್ರತಿಷ್ಠಾಪನೆ ಮಾಡಿ ಮನೆಯಲ್ಲೇ ನಂತರ ಮನೆಯ ಸದಸ್ಯರೆಲ್ಲ ಸೇರಿಕೊಂಡು ಹಾಲೆರೆಯುತ್ತಾರೆ. ಮರುದಿನ ಇವತ್ತಿನಂತರ ಹೊರಗಿನ ನಾಗಪ್ಪನ ಆರಾಧನೆ ಅಂತಂದ್ರೆ ದೇವಸ್ಥಾನಗಳಲ್ಲಿರುವಂತಹ ನಾಗದೇವರಿಗೆ ಬಂದು ಪೂಜೆ ಸಲ್ಲಿಸಿ ಹಾಲನ್ನೇರುವಂತಹ ಒಂದು ಕೈಂಕರ್ಯವನ್ನು ಮಾಡ್ತಾರೆ. ಇವತ್ತು ಧಾರವಾಡದಲ್ಲಿರುವಂತಹ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ಇರ್ಬೋದು, ಬೇರೆ ಬೇರೆ ಕಡೆ ಇರುವಂತಹ ಹುತ್ತಪ್ಪಗಳಿಗೂ ಕೂಡ ಅಂದ್ರೆ ಹಾಲೇರುವ ಮೂಲಕ ಭಕ್ತಿ ಸಮರ್ಪಿಸ್ತಾ ಇದ್ದಾರೆ. ಪ್ರಮುಖವಾಗಿ ಏನಂತೂ ಐದು ಬಗೆಯ ಉಂಡಿಗಳು ಮಾಡ್ತಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ನಾಗರ ಪಂಚಮಿ ಅಂದ್ರೆ ಉಂಡಿ ಹಬ್ಬನ ಅಂತ ಹೇಳ್ತಾರೆ. ಐದು ಬಗೆಯ ಉಂಡಿಗಳು ಮಾಡ್ತಾರೆ. ಎಲ್ಲವನ್ನು ಉಂಡಿ ಸಮೇತ ಬಂದು ನೈವೇದ್ಯವನ್ನು ನೀಡೋದು ಕೂಡ ಆ ಮಕ್ಕಳು ಕುಟುಂಬ ಸಮೇತರಾಗಿ ಎಲ್ಲರೂ ಬಂದು ನಾಗದೇವರಿಗೆ ಹಾಲನ್ನು ಎರೆದು ನಮಗೇನಂತಂದ್ರೆ ಹ್ಮ್, ಯಾವುದೇ ರೀತಿ ತೊಂದರೆ ಕೊಡಬೇಡಪ್ಪ, ಇಡೀ ನಮ್ಮ ವರ್ಷವಿಡೀ ನಮಗೆ ಯಾವುದೇ ರೀತಿಯ ತೊಂದರೆ ಕೊಡಬೇಡ ಅಂತ ಮತ್ತೆ ನಾವು ಮಾಡಿರೋ ತಪ್ಪುಗಳನ್ನು ಮನ್ನಿಸು ಅನ್ನುವಂತ ಒಂದು ಆ, ಬೇಡಿಕೆ ನೀಡುವ ಮೂಲಕ ಏನಂದ್ರೆ ನಾಗದೇವರಿಗೆ ಹಾಲು ಎರೆದು ಅಂತ ಎಲ್ಲರೂ ಕೂಡ ಭಕ್ತಿಯನ್ನ ಸಮರ್ಪಿಸ್ತಾ ಇದ್ದಾರೆ. D V Kamma, Republic Kannada, Dharwad.
ಬರ್ರಿ, ಇವತ್ ಶ್ರಾವಣ ರೀ. ಶ್ರಾವಣ ಒಳಗ ಲಕ್ಷ್ಮೀನು ಬಂದಾಳ್ರಿ. ಲಕ್ಷ್ಮಿ ನಾಗ ನಾಗ ಪಂಚಮಿನೂ ಎಲ್ಲಾ ಸೇರೆ ಬಂದೈತ್ರಿ. ಹಿಂಗಾಗಿ ಲಕ್ಷ್ಮೀ ಪೂಜೆನು, ಆಮೇಲೆ ನಾಗಪ್ಪಗ್ ಹಾಲೆರಿದು, ಒಳಗಿನ ನಾಗಪ್ಪ ಹೊರಗಿನ ನಾಗಪ್ಪ ಅಂತ ಮಾಡ್ತಾರ್ರಿ. ಆಮೇಲೆ ಒಳಗಿನ ನಾಗಪ್ಪ ಒಳಗೆಲ್ಲಾ ಹಳ್ಳಿ ಒಳಗಾದ್ರ ಐದ್ ಮನಿ ಕರೆದು ಎಲ್ಲಾರ್ನು ಕರೆದು ಉಂಡಿ ಹಂಚಿ ಎಳ್ ಹಂಚಿ ಮಾಡ್ತಾರ್ರಿ. ಬಟ್ ಸಿಟಿ ಒಳಗ್ ಏನಾಗತ್ತ, ಜಾಸ್ತಿ ಪರಿಚಯ ಇರಂಗಿಲ್ಲ. ಸ್ವಲ್ಪ ಸ್ವಲ್ಪ ಜನ ಬಂದು ಅಷ್ಟ ಸ್ವಲ್ಪ ಸ್ವಲ್ಪ ಎರೆದು ಮಾಡಿ ಹೋಗ್ತಾರ್ರಿ. ಹೊರಗಿನ ನಾಗಪ್ಪಗ ಎಲ್ಲಾರು ರೆಡಿ ಆಗಿ ಮಾಡಿ ಹೆಣ್ಮಕ್ಳೆಲ್ಲಾ ಕೂಡಿ, ಮನಿ ಹೆಣ್ಮಕ್ಳು ಇದ್ರ ಕರಿತಾರ್ರಿ. ನಮ್ಮನ್ನ ಸಣ್ಣ ಸಣ್ಣ ಅದಾವ್ರಿ. ಹಿಂಗಾಗಿ ಅದ್ ಅವ್ರನ್ನ ಕರ್ಕೊಂಬಂದು ಇಲ್ಲ ಹಾಲೆರೆದು ಹೋಗ್ತೀವ್ರಿ. ಆಮೇಲೆ ಹೋಗಿ ಮನೆ ಒಳಗ್ ಅಡ್ಗಿ ಮಾಡ್ತೀವಿ, ಬಾನ ಹಿಡಿತೀವಿ. ಆತ್ರಿ, ಇಷ್ಟ್ ಮಾಡ್ರ Nagara Panchami ಮುಗೀತ್ರಿ.
ನಾವ್ರಿ ಕರ್ಚಿಕಾಯಿ, ಉಂಡಿ, ಚಕ್ಲಿ, ಹ್ಮ್ ಶಂಕರಪಾಳೆ ವಿಧ ವಿಧವಾದ ಅಡ್ಗಿ ಮಾಡ್ತೇವ್ರಿ.
ಹ್ಮ್. ಹ್ಮ್.
ಹ್ಮ್ ನಮ್ಮ ನಾಗಪ್ಪ ಬಂದ ಹಾಲ್ ಎರಿತೇವ್ರಿ.
ಮಾಡಿ ನಾಗಪೂಜೆ ಹ್ಮ್ ಮನ್ಯಾಗೂ ಎಲ್ಲ.
ಹ್ಮ್ ಹಾ, ಮನೆಯಲ್ಲಿ ಫಸ್ಟ್ ದಿನ ಒಳಗಿನ ಹಾಲ್ ಅಂತ ಎರಿತೇವ್ರಿ. ಆ ಮರ್ದಿನ ಐತಿ ದೇವ್ರ ಗುಡಿಗ್ ಬಂದ್ ಹೊರಗಿನ ಹಾಲ್ ಅಂತ ಎರಿತೇವ್ರಿ. ಹ್ಮ್
ಅಲ್ಲಿ ಸಿಟಿಯಾಗೆಲ್ಲ ದೇವ್ರ ಗುಡಿ ಸಿಗೋದು ಕಡಿಮೆ ರೀ.
ಹಾ, ಕಡಿಮೆ ರೀ. ಹಳ್ಳಿ ಒಳಗೆಲ್ಲಾ ಹುತ್ತ ಮಂದಿ ಜನ ಬಾಳ ಇರ್ತೈತ್ರಿ.
ಹಳ್ಳ್ಯಾಗ ಏನೇನ್ ಮಾಡ್ತೀರ ನೀವು ಸಣ್ಣವ್ರಿದ್ದಾಗ?
ನಾವ್ ಸಣ್ಣವ್ರಿದ್ದಾಗ ಎಲ್ಲಾರು ಕೂಡ ಹೋಗ್ತಿದ್ದೇವ್ರಿ. ಹಾಲ್ ಎರಿತಿದ್ವಿ ಜೊತೆ ಜೊತೆಯಾಗ್ರಿ.
ಹ್ಮ್ ಜೋಕಾಲಿ. ಹಾಂ, ಜೋಕಾಲಿ.
ಹಾ, ಜೋಕಾಲಿ ಆಡ್ತೀರಿ. ಹಾ, ಹಬ್ಬದ ದಿನ ವಿಶೇಷ ಜೋಕಾಲಿನ ರೀ. ಅದ್ ಕುಂಡ್ರಬೇಕಂತ ಪದ್ಧತಿ ಐತಂತ್ರಿ, ಕೊಡ್ತಾರ.
ಹ್ಮ್.
ಹ್ಮ್ ಎಲ್ಲಾರ್ ಮನಿಗೂ, ಪ್ರತಿಯೊಬ್ಬರ ಮನೆಗೂ ಜೋಕಾಲಿ ಇರತ್ರಿ.
ನಿಮ್ಮ ಹೆಸರು? ಹಾಂ.
ಹ್ಮ್ ಉಂಡಿ ಕರ್ಚಿಕಾಯಿ ರೀ.
ಮಾಡ್ತಿದ್ದೀರಿ?
ಊರಾಗೆಲ್ಲ ಹುತ್ತಕ್ಕೆಲ್ಲ ಎರಿತಿದ್ವಿ, ಇಲ್ಲಿ ಕಲ್ನಾಗ್ರಿಗೆ ಎರಿತೀವ್ರಿ.
ಹ್ಮ್.
ವರ್ಷಕ್ಕೊಮ್ಮೆ ಬರುತ್ತೆ ಹಬ್ಬ.
ವರ್ಷಕ್ಕೊಮ್ಮೆ ಬರೋದ್ ಹಬ್ಬ ರೀ.
ಹಾ, ಏನೇನ್ ಬಿಡ್ಕೋತೀರಿ ಮಕ್ಕಳಿಗೆಲ್ಲ?
ಏನ್ ಬೇಡ್ಕೊಳ್ಳೋದೈತ್ರಿ, ಮನಿ ಏನ್ ಪ್ರಾಬ್ಲಮ್ಸ್ ಇರ್ತಾವ ಎಲ್ಲಾ ಬೇಡ್ಕೊಳ್ಳೋದ್ರಿ. ಮತ್ ದೇವ್ರ ಹತ್ರ ಬೇಡ್ಕೊಳ್ಳೋದ ಇನ್ಯಾರ ಹತ್ರ ಬೇಡ್ಕೊಂತಾರ್ರಿ.
ಹ್ಮ್ ಅಂದ್ರೆ ನಾಗದೇವ್ರಂದ್ರೆ ಪವರ್ಫುಲ್ ದೇವ್ರು ಅಂತ.
ಹಾ ರೀ, ಹೆಣ್ಮಕ್ಳ ಹಬ್ಬ ರೀ.
ಮಕ್ಕಳ ಹಬ್ಬ. ಹ್ಮ್ ಏನೇನ್ ಮಾಡಿದ್ರಿ ಉಂಡೆ ಅದು?
ಉಂಡಿ ಒಂದ್ ಐದ್ ತರದ್ ಉಂಡಿ ಮಾಡ್ತೀವ್ರಿ.
ಹ್ಮ್
ಉಂಡಿ, ಕರ್ಚಿಕಾಯಿ ರೀ, ಚಕ್ಕಲಿ.
ಮಾಡಿ ತಗೊಂಬರ್ತೀವಿ, ಕರ್ಚಿಕಾಯಿ ರೀ ಎಲ್ಲಾ ಮಾಡ್ತೀವ್ರಿ.
ಹ್ಮ್ ವಿಶೇಷವಾದ ತರ ತರದ್ದು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಮುಂದ್ ಹೋಗೈತಿ ಗಾಡಿ ಅದು. ತಿರ್ಗಸ್ರಲೆ. ಮತ್ತ್ ಇಲ್ಲಿ ಬಂದ್ರ ಇವ್ರು. ಅಲ್ಲಿ ಆರತಿ ಟೀಚರ್ ತಿರ್ಗಾವಲ್ತು.
ಧಾರವಾಡದಲ್ಲಿ ಕೂಡ ನಾಗ ಪಂಚಮಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ನಾವೀಗ ಧಾರವಾಡದ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ನಲ್ಲಿರುವಂತಹ ದುರ್ಗಾದೇವಿ ದೇವಸ್ಥಾನದ ಪ್ರಾಂಗಣದಲ್ಲಿರುವಂತಹ ನಾಗದೇವರ ಕಟ್ಟೆಯಲ್ಲಿದೆ. ಇಲ್ಲಿ ಕೂಡ ನೋಡಬಹುದಾಗಿದೆ, ಆ, ಧಾರವಾಡ ನಗರದ ಬೇರೆ ಬೇರೆ ಕಡೆಯಿಂದ ಜನರೆಲ್ಲ ಇಲ್ಲಿ ಬಂದಿರ್ತಾರೆ. ನಾಗದೇವರಿಗೆ ಹಾಲು ಇರೋದ್ರ ಜೊತೆಗೆ ಪೂಜೆ ಮಾಡಿ ಏನು ಸಂಪ್ರದಾಯ ಇರುತ್ತೆ ಆ ಸಂಪ್ರದಾಯವನ್ನು ಎಲ್ಲವನ್ನು ಕೂಡ ಇಲ್ಲಿ ಪೂರೈಸ್ತದೆ. ಪ್ರಮುಖವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಎರಡು ಬಗೆಯ ನಾಗಪಂಚಮಿಯನ್ನು ಆಚರಿಸ್ತಾರೆ. ಹೊರಗಿನ ನಾಗದೇವ ಆರಾಧನೆ ಮತ್ತು ಹೊರಗಿನ ನಾಗ ಆರಾಧನೆ ಅಂತ. ಏನು ನಿನ್ನೆ ಮನೆ ಮನೆಗಳಲ್ಲಿ ಆ ಮಣ್ಣಿನ ನಾಗದೇವರನ್ನ ಪ್ರತಿಷ್ಠಾಪನೆ ಮಾಡಿ ಮನೆಯಲ್ಲೇ ನಂತರ ಮನೆಯ ಸದಸ್ಯರೆಲ್ಲ ಸೇರಿಕೊಂಡು ಹಾಲೆರೆಯುತ್ತಾರೆ. ಮರುದಿನ ಇವತ್ತಿನಂತರ ಹೊರಗಿನ ನಾಗಪ್ಪನ ಆರಾಧನೆ ಅಂತಂದ್ರೆ ದೇವಸ್ಥಾನಗಳಲ್ಲಿರುವಂತಹ ನಾಗದೇವರಿಗೆ ಬಂದು ಪೂಜೆ ಸಲ್ಲಿಸಿ ಹಾಲನ್ನೇರುವಂತಹ ಒಂದು ಕೈಂಕರ್ಯವನ್ನು ಮಾಡ್ತಾರೆ. ಇವತ್ತು ಧಾರವಾಡದಲ್ಲಿರುವಂತಹ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ಇರ್ಬೋದು, ಬೇರೆ ಬೇರೆ ಕಡೆ ಇರುವಂತಹ ಹುತ್ತಪ್ಪಗಳಿಗೂ ಕೂಡ ಅಂದ್ರೆ ಹಾಲೇರುವ ಮೂಲಕ ಭಕ್ತಿ ಸಮರ್ಪಿಸ್ತಾ ಇದ್ದಾರೆ. ಪ್ರಮುಖವಾಗಿ ಏನಂತೂ ಐದು ಬಗೆಯ ಉಂಡಿಗಳು ಮಾಡ್ತಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ನಾಗರ ಪಂಚಮಿ ಅಂದ್ರೆ ಉಂಡಿ ಹಬ್ಬನ ಅಂತ ಹೇಳ್ತಾರೆ.
ಐದು ಬಗೆಯ ಉಂಡಿಗಳು ಮಾಡ್ತಾರೆ. ಎಲ್ಲವನ್ನು ಉಂಡಿ ಸಮೇತ ಬಂದು ನೈವೇದ್ಯವನ್ನು ನೀಡೋದು ಕೂಡ ಆ ಮಕ್ಕಳು ಕುಟುಂಬ ಸಮೇತರಾಗಿ ಎಲ್ಲರೂ ಬಂದು ನಾಗದೇವರಿಗೆ ಹಾಲನ್ನು ಎರೆದು ನಮಗೇನಂತಂದ್ರೆ ಹ್ಮ್, ಯಾವುದೇ ರೀತಿ ತೊಂದರೆ ಕೊಡಬೇಡಪ್ಪ, ಇಡೀ ನಮ್ಮ ವರ್ಷವಿಡೀ ನಮಗೆ ಯಾವುದೇ ರೀತಿಯ ತೊಂದರೆ ಕೊಡಬೇಡ ಅಂತ, ಮತ್ತೆ ನಾವು ಮಾಡಿರೋ ತಪ್ಪುಗಳನ್ನು ಮನ್ನಿಸು ಅನ್ನುವಂತ ಒಂದು ಆ, ಬೇಡಿಕೆ ನೀಡುವ ಮೂಲಕ ಏನಂತೆ ನಾಗದೇವರಿಗೆ ಹಾಲು ಎರೆದು ಅಂತ ಎಲ್ಲರೂ ಕೂಡ ಭಕ್ತಿಯನ್ನ ಸಮರ್ಪಿಸ್ತಾ ಇದ್ದಾರೆ. D V Kamma, Republic Kannada, Dharwad.
ಬರ್ರಿ ಇವತ್ ಶ್ರಾವಣ ರೀ. ಶ್ರಾವಣ ಒಳಗ ಲಕ್ಷ್ಮೀನು ಬಂದಾಳ್ರಿ. ಲಕ್ಷ್ಮಿ ನಾಗ ನಾಗ ಪಂಚಮಿನೂ ಎಲ್ಲಾ ಸೇರೆ ಬಂದೈತ್ರಿ. ಹಿಂಗಾಗಿ ಲಕ್ಷ್ಮೀ ಪೂಜೆನು ಆಮೇಲೆ ನಾಗಪ್ಪಗ್ ಹಾಲೆರಿದು ಒಳಗಿನ ನಾಗಪ್ಪ ಹೊರಗಿನ ನಾಗಪ್ಪ ಅಂತ ಮಾಡ್ತಾರ್ರಿ. ಆಮೇಲೆ ಒಳಗಿನ ನಾಗಪ್ಪ ಒಳಗೆಲ್ಲಾ ಹಳ್ಳಿ ಒಳಗಾದ್ರ ಐದ್ ಮನಿ ಕರೆದು ಎಲ್ಲಾರ್ನು ಕರೆದು ಉಂಡಿ ಹಂಚಿ ಎಳ್ ಹಂಚಿ ಮಾಡ್ತಾರ್ರಿ. ಬಟ್ ಸಿಟಿ ಒಳಗ ಏನಾಗತ್ತ, ಜಾಸ್ತಿ ಪರಿಚಯ ಇರಂಗಿಲ್ಲ. ಸ್ವಲ್ಪ ಸ್ವಲ್ಪ ಜನ ಬಂದು ಅಷ್ಟ ಸ್ವಲ್ಪ ಸ್ವಲ್ಪ ಎರೆದು ಮಾಡಿ ಹೋಗ್ತಾರ್ರಿ. ಹೊರಗಿನ ನಾಗಪ್ಪಗ ಎಲ್ಲಾರು ರೆಡಿ ಆಗಿ ಮಾಡಿ ಹೆಣ್ಮಕ್ಳೆಲ್ಲಾ ಕೂಡಿ, ಮನಿ ಹೆಣ್ಮಕ್ಳು ಇದ್ರ ಕರಿತಾರ್ರಿ. ನಮ್ಮನ್ನ ಸಣ್ಣ ಸಣ್ಣ ಅದಾವ್ರಿ. ಹಿಂಗಾಗಿ ಅದ್ ಅವ್ರನ್ನ ಕರ್ಕೊಂಬಂದು ಇಲ್ಲ ಹಾಲೆರೆದು ಹೋಗ್ತೀವ್ರಿ. ಆಮೇಲೆ ಹೋಗಿ ಮನೆ ಒಳಗ್ ಅಡ್ಗಿ ಮಾಡ್ತೀವಿ, ಬಾನ ಹಿಡಿತೀವಿ. ಆತ್ರಿ, ಇಷ್ಟ್ ಮಾಡ್ರ Nagara Panchami ಮುಗೀತ್ರಿ.
ನಾವ್ರಿ ಕರ್ಚಿಕಾಯಿ, ಉಂಡಿ, ಚಕ್ಲಿ, ಹ್ಮ್ ಶಂಕರಪಾಳೆ ವಿಧ ವಿಧವಾದ ಅಡ್ಗಿ ಮಾಡ್ತೇವ್ರಿ. ಹ್ಮ್ ನಮ್ಮ ನಾಗಪ್ಪ ಬಂದ ಹಾಲ್ ಎರಿತೇವ್ರಿ.
ಮಾಡಿ ನಾಗಪ್ಪಗೆ ಹ್ಮ್, ಮನ್ಯಾಗೂ ಹಾಲು
ಹ್ಮ್ ಹಾ, ಮನೆಯಲ್ಲಿ ಫಸ್ಟ್ ದಿನ ಒಳಗಿನ ಹಾಲ್ ಅಂತ ಎರಿತೇವ್ರಿ. ಆ ಮರ್ದಿನ ಐತಿ ದೇವ್ರ ಗುಡಿಗ್ ಬಂದ ಹೊರಗಿನ ಹಾಲ್ ಅಂತ ಎರಿತೇವ್ರಿ. ಹ್ಮ್
ಅಲ್ಲಿ ಸಿಟಿಯಾಗೆಲ್ಲ ದೇವ್ರ ಗುಡಿ ಸಿಗೋದು ಕಡಿಮೆ ರೀ.
ಹಾ, ಕಡಿಮೆ ರೀ. ಹಳ್ಳಿ ಒಳಗೆಲ್ಲಾ ಹುತ್ತ ಮಂದಿ ಜನ ಬಾಳ ಇರ್ತೈತ್ರಿ.
ಹಳ್ಳ್ಯಾಗ ಏನೇನ್ ಮಾಡ್ತೀರ ನೀವು ಸಣ್ಣವ್ರಿದ್ದಾಗ?
ನಾವ್ ಸಣ್ಣವ್ರಿದ್ದಾಗ ಎಲ್ಲಾರು ಕೂಡ ಹೋಗ್ತಿದ್ದೇವ್ರಿ. ಹಾಲ್ ಎರಿತಿದ್ರಿ ಜೊತೆ ಜೊತೆಯಾಗ್ರಿ.
ಹ್ಮ್ ಜೋಕಾಲಿ. ಹಾಂ, ಜೋಕಾಲಿ.
ಹಾ, ಜೋಕಾಲಿ ಆಡ್ತೀರಿ. ಹಾ, ಹಬ್ಬದ ದಿನ ವಿಶೇಷ ಜೋಕಾಲಿನ ರೀ. ಅದ್ ಕುಂಡ್ರಬೇಕಂತ ಪದ್ಧತಿ ಐತಂತ್ರಿ, ಕೊಡ್ತಾರ.
ಹ್ಮ್.
ಹ್ಮ್ ಎಲ್ಲಾರ್ ಮನಿಗೂ ಪ್ರತಿಯೊಬ್ಬರ ಮನೆಗೂ ಜೋಕಾಲಿ ಇರತ್ರಿ.
ನಿಮ್ಮ ಹೆಸರು? ಹ್ಮ್.
ಹ್ಮ್ ಉಂಡಿ ಕರ್ಚಿಕಾಯಿ ರೀ.